ದಲಿತ ಸೇನೆಯ ಸೊನ್ನ ಗ್ರಾಮ ಘಟಕದ ಅಧ್ಯಕ್ಷರಾಗಿ ವಿಕ್ರಮ್ ಸಿಂಧೆ ಆಯ್ಕೆ. ಎಸ್ ವೀಕ್ಷಕರೇ, afzalpur ಪಟ್ಟಣದ ಅಂಬೇಡ್ಕರ್ ವೃತ್ತದ ಆವರಣದಲ್ಲಿ ದಲಿತ ಸೇನೆ ತಾಲೂಕು ಅಧ್ಯಕ್ಷ ಮಹಂತೇಶ್ ಬಳುಂಡಗಿ ಅವರ ಅಧ್ಯಕ್ಷತೆಯಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಸೊನ್ನ ಗ್ರಾಮ ಘಟಕ ಅಧ್ಯಕ್ಷರಾಗಿ ವಿಕ್ರಮ್ ಸಿಂಧೆ, ಉಪಾಧ್ಯಕ್ಷರಾಗಿ ದೌಲು ಹೊಸಮನಿ, ಮಹೇಶ್ ಹೊಸಮನಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕಾಜಪ್ಪ ಕಾಂಬ್ಳೆ, ಸಹ ಕಾರ್ಯದರ್ಶಿಗಳಾಗಿ ಅಭಿಷೇಕ್ ಹೊಸಮನಿ, ಕಾರ್ಯದರ್ಶಿ ಮಲ್ಲು ಹೊಸಮನಿ, ಖಜಾಂಚಿ ಕಾಸಿಂ ಪಟೇಲ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ನಂತರ ತಾಲೂಕು ಅಧ್ಯಕ್ಷ ಮಹಂತೇಶ್ ಬಳುಂಡಗಿ ಮತ್ತು ತಾಲೂಕು ಕಾರ್ಯಾಧ್ಯಕ್ಷ ಮಹದೇವ ಬಂಕಲಗಿ ಅವರಿಗೆ ಆಯ್ಕೆಯಾದ ಪದಾಧಿಕಾರಿಗಳಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸೇನೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ರವಿ ಅಳಗಿ, ದಲಿತ ಸೇನೆ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಅನೇಕರಿದ್ದರು.
ನಾವು ಇವತ್ತು ಸಣ್ಣ ಗ್ರಾಮ ಘಟಕವನ್ನು ಆಯ್ಕೆ ಮಾಡ್ತಾ ಇದ್ದೇವೆ. ಈ ಆಯ್ಕೆ ಇವತ್ತು ಈ ಯುವಕರಲ್ಲಿ ಹೇಳೋದು ಹಿಂದೆ, ಯಾವುದಾದ್ರೂ ನಿಮ್ಮ ಅಹಿತಕರ ಸಂಘ ಏನಾದರೂ ಗ್ರಾಮದಲ್ಲಿ ನಡೆದಿದ್ರೆ ಅದು ಒಗ್ಗಟ್ಟಾಗಿ ದನಿ ಕೂಡಿ. ಅದು ಅತ್ಯಾಚಾರ ಆಗಲಿ, ಇವತ್ತು ಊರಿನ ಬಹಿಷ್ಕಾರ ಆಗಲಿ, ಯಾವುದೇ ಅಲ್ಪಸಂಖ್ಯಾತರ ಆಗಲಿ, ಯಾವುದೇ ದಬ್ಬಳಕೆ ಆದರೆ ಅದಕ್ಕೆ ಒಗ್ಗಟ್ಟಾಗಿ ದನಿ ಕೂಡಬೇಕು. ಯುವಕರು, ಇವತ್ತಿನ ಯುವಕರು ನಾಳಿನ ನಾಗರಿಕ ಅಂತ ಹಾಗೆ ದಲಿತ ಸೇನೆ ಒಂದು ಹೆಮ್ಮರವಾಗಿ ಬೆಳೀಲಿ. ಇವತ್ತು afzalpur ತಾಲೂಕದಲ್ಲಿ ನಮ್ಮ ದಲಿತ ಸೇನೆ ಅಧ್ಯಕ್ಷರಾದ ಮಾಂತೋಣ್ಣ ಬಳುಂಡಿಗೆಯವರ ನೇತೃತ್ವದಲ್ಲಿ ಇವತ್ತು ಹೆಮ್ಮರವಾಗಿ ಬೆಳೀಲಿ, ಮತ್ತೆ ಆ ದಲಿತ ಸೇನೆಯನ್ನು ಬಲಿಷ್ಠವಾಗಲಿ ಅಂತ ಹೇಳಿ ನನ್ನ ಮಾತಿಗೆ ಎರಡು ಮಾತು ಹೇಳ್ತೇನೆ. ಇಷ್ಟಕ್ಕೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭೀಮ್.